ಹಾಯ್, ಹಲೋ ಆ್ಯಂಡ್ ನಮಸ್ತೆ. ಇವತ್ತಿನ ವಿಷಯ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡುವಂಥ ವಿಧಾನಗಳು. ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡ್ಲಿಕ್ಕೆ ಮೂರು ವಿಧಾನಗಳ ಮೂಲಕ ನಾವು ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡ್ತೀವಿ. ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ, ಎನ್ಯುವಲ್ ಎಕ್ಸಾಮ್ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್. ಈ ಪ್ರಶ್ನೆಯನ್ನ ಕೇಳ್ತಾರೆ, ಹೌದಾ? ಈ ವರ್ಷನೂ ಕೇಳಿದಾರ, ಪ್ರತಿ ವರ್ಷನೂ ಕೇಳ್ತಾರೆ. ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಮಾಡುವ ವಿಧಾನಗಳು. ಸೊ ರಾಷ್ಟ್ರೀಯ ವರಮಾನವನ್ನ ಮೂರು ವಿಧಾನದಲ್ಲಿ ಲೆಕ್ಕಾಚಾರ ಮಾಡಲಾಗ್ತದೆ, ಹೌದಾ? ರಾಷ್ಟ್ರೀಯ ವರಮಾನವನ್ನ ಮೂರು ವಿಧಾನದಲ್ಲಿ ಲೆಕ್ಕಾಚಾರ ಮಾಡಲಾಗ್ತದೆ. ಅದರಲ್ಲಿ ಒಂದೇದು ಉತ್ಪನ್ನ ವಿಧಾನ, ಅದಕ್ಕೆ ಇನ್ನೊಂದು ಹೆಸರು ಏನು? ಮೌಲ್ಯವರ್ಧಿತ ವಿಧಾನ. ಎರಡನೇದು ಆದಾಯದ ವಿಧಾನ, ಮೂರನೇದು ವೆಚ್ಚದ ವಿಧಾನ. ಮೂರು ವಿಧಾನದ ಮೂಲಕ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಲು ಸಾಧ್ಯವಿದ್ದು ಅವುಗಳನ್ನು ಕೆಳಗಿನಂತೆ ವಿವರಿಸಲಾಗಿದೆ. ಅವು ವಿಧಾನಗಳು ಯಾವುವು ಅಂತೇಳಿ ಅಂದಾಗ ಉತ್ಪನ್ನ ವಿಧಾನ, ಆದಾಯ ವಿಧಾನ ಮತ್ತು ವೆಚ್ಚದ ವಿಧಾನ. ನೋಡಿ, ಉತ್ಪನ್ನ ವಿಧಾನ ಎಂದರೆ ಬಹಳ ಸಿಂಪಲ್. ನಾನು ನಿಮಗೆ ಸಿಂಪಲ್ ಆಗಿ ಹೇಳ್ತೀನಿ, ಏನೇ ಇದ್ರೂ ಸಿಂಪಲ್ ಆಗಿ ಹೇಳ್ತೀನಿ, ನೀವು ಹೆಂಗೆ ತಿಳ್ಕೊಟ್ರಿ. ಮತ್ತೆ ನಿಂಬಲ್ಲಿಂದೇ ಬರ್ತೀನಿ ನೋಡ್ರಿ, ಆಮೇಲೆ ರಾಷ್ಟ್ರಕ್ಕೂ ನೀವು ಅದಿರಿ, ಹೌದಾ? ನೀವು ಮಾಡುವಂತ ಸರಕು, ನೀವೇನ್ ಮಾಡಿದಿರಿ ಅಂದ್ರೆ ಒಂದು ಬಿಸ್ನೆಸ್ ಅನ್ನ ಮಾಡಾತ್ರಿ. ಏನ್ ಮಾಡಾತ್ರಿ? You are doing business. Business ಮಾಡ್ಬೇಕಂದಾಗ ನೀವೇನ್ ಮಾಡ್ಬೇಕು? ಸರಕು ಮತ್ತು ಸೇವೆಗಳನ್ನ ಉತ್ಪಾದನೆ ಮಾಡಬೇಕು. ನೀವು ಅದೇ ರೀ, ನೀವು ಏನ್ ಮಾಡ್ಬೇಕಂದಾಗ ಸರಕು ಮತ್ತು ಸೇವೆಗಳನ್ನ ಉತ್ಪಾದನೆ ಮಾಡ್ಬೇಕು. ಸರಕು ಮತ್ತು ಸೇವೆಗಳನ್ನ ಹೆಂಗ್ ಉತ್ಪಾದನೆ ಮಾಡ್ತೀರಿ? ಉತ್ಪಾದನಾಂಗಗಳನ್ನ ಬಳಸ್ಕೋತೀರಿ, ಹೌದಾ? ಉತ್ಪಾದನಾಂಗಗಳನ್ನು ಬಳಸ್ಕೊಂಡು ಸರಕು ಮತ್ತು ಸೇವೆಗಳನ್ನ ಉತ್ಪಾದನೆ ಮಾಡಿದ್ರಿ. ಕೊನೆಯಲ್ಲಿ ಉತ್ಪಾದನೆ ಮಾಡಿ ಏನ್ ಮಾಡ್ತೀರಿ? ಅವೆಲ್ಲ ವಸ್ತುಗಳನ್ನ ಮನೆಗೆ ಇಟ್ಕೊಂಡಿರ್ತಾರೆ? ಇಲ್ಲ, ಮಾರಾಟ ಮಾಡ್ತೀರಿ. ಓಕೆ, ಮಾರಾಟನೂ ಮಾಡಿದ್ರಿ. ಓಕೆ, ಅವಾಗ ನಿಮಗೆ ಏನ್ ಬರ್ತದ? ಆದಾಯ ಬರ್ತದೆ. ಒಂದು 10 ಲಕ್ಷ ರೂಪಾಯಿ ಆದಾಯ ಬರ್ತದೆ ತಿಳ್ಕೊ. ಇದೇ ಆದಾಯವನ್ನ ಏನಂತೇಳಿ ಕರಿತೀವಿ ಅಂದ್ರೆ ಉತ್ಪನ್ನ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ಇಲ್ಲಿ ನಿಮ್ಮ ಬದಲಿ ಏನನ್ನು ಬಿಡಬೇಕು? ರಾಷ್ಟ್ರವನ್ನು ಸೇರಿಸ್ಬಿಟ್ರೆ ಮುಗಿದು ಹೋಯ್ತು, ಹೌದಾ? ಒಂದು ರಾಷ್ಟ್ರ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸುತ್ತದೆ. ಆ ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಿ ಮಾರಾಟ ಮಾಡಿದಾಗ ಬರುವಂತ ಆದಾಯವನ್ನು ಏನಂತೇಳಿ ಕರಿತೀವಿ ಅಂದ್ರ ಉತ್ಪನ್ನ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ನಿಮ್ಮ ಮೂಲಕ ಹೇಳಿನಿ ನೋಡ್ರಿ. ಉತ್ಪನ್ನ ವಿಧಾನದಲ್ಲಿ ರಾಷ್ಟ್ರೀಯ ವರಮಾನವನ್ನು ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ಸಮಗ್ರ ಲೆಕ್ಕಾಚಾರದ ಮೇಲೆ ಮಾಪನ ಮಾಡಲಾಗುತ್ತದೆ. ಹೌದು, ಸರಕು ಮತ್ತು ಸೇವೆಗಳ ಸಮಗ್ರ ಏನು ಉತ್ಪಾದನೆ ಮಾಡ್ತೀವಲ್ಲ ಅದರ ಆಧಾರದ ಮೇಲೆ ಮಾಪನ ಮಾಡಲಾಗುತ್ತದೆ. ಏನದ ಡೆಫಿನೇಷನ್ ಪಾಯಿಂಟ್ ಏನದ? ಉತ್ಪನ್ನ ವಿಧಾನ. ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ಆಧಾರದ ಮೇಲೆ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಿದರೆ ಮುಗಿದೇ ಹೋಯ್ತು ಕಲಾಸ, ಹೌದಾ? ಒಂದು ರಾಷ್ಟ್ರ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆ ಮಾಡಿದ ಎಲ್ಲ ಸರಕು ಮತ್ತು ಸೇವೆಗಳ ಅಂತಿಮ ಮಾರುಕಟ್ಟೆ ಮೌಲ್ಯವನ್ನು ಕಂಡುಹಿಡಿದರೆ ಅದನ್ನು ಉತ್ಪನ್ನ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ಕ್ವಶನ್ ಆಗಿ ಆನ್ಸರ್ ಅದ. ಉತ್ಪನ್ನ ಅಂದ್ರೆ ಉತ್ಪಾದನೆ. ಏನು ಉತ್ಪಾದನೆ? ಸರಕು ಮತ್ತು ಸೇವೆಗಳ ಉತ್ಪಾದನೆ. ರಾಷ್ಟ್ರೀಯ ಆದಾಯ ಎದಕ್ಕೆ ಸಂಬಂಧಪಟ್ಟದ? ಒಂದು ವರ್ಷದಕ್ಕೆ ಸಂಬಂಧಪಟ್ಟದ. ಹಂಗಾಗಿ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆ ಮಾಡಿದ ಸರಕು ಮತ್ತು ಸೇವೆಗಳ ಅಂತಿಮ ಮಾರುಕಟ್ಟೆ ಮೌಲ್ಯವನ್ನ ಏನಂತೇಳಿ ಕರಿತೀವಿ ಅಂದ್ರೆ ಉತ್ಪನ್ನ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ಇಲ್ಲೊಂದು ಟ್ರಿಕ್ ಅದ್ ನೋಡ್ರಿ, ಮತ್ತ ಇದನ್ನ ಇನ್ನೂ ಡೀಟೇಲ್ ಆಗಿ ಕಲಿಬೇಕಂದಾಗ ಒಂದು ಆರ್ಥಿಕತೆಯಲ್ಲಿ ಎರಡು ರೀತಿಯ ಉತ್ಪಾದಕರು ಇರುತ್ತಾರೆಂದು ಭಾವಿಸೋಣ.
ಅವರು ಗೋಧಿಯನ್ನು ಉತ್ಪಾದಿಸುವ ರೈತರು ಅಂದ್ರೆ ರೈತರು ಒಂದು ರೀತಿಯ ಎರಡು ರೀತಿಯ ಉತ್ಪಾದಕರು ಅಂದ್ರೆ ರೈತರು. ರೈತರಂದ್ರೆ ಇವು ಯಾರ್ದು ಏನು ಬಳಸುವಲ್ಲ, ಅವರೇ ಉತ್ಪಾದನೆ ಮಾಡ್ತಾರೆ. ನೆಕ್ಸ್ಟ್ ಅದೇ ಗೋಧಿಯನ್ನ ಬಳಸಿಕೊಂಡು ಬ್ರೆಡ್ ಅನ್ನ ತಯಾರಿಸುವಂತ ಬೇಕರಿಯವರು. ಇದನ್ನ ಕ್ವಶನ್ ಹಿಂಗೆ ಬರೀಬೇಕಾ, ಹಂಗಾಗಿ ನಾ ಇದನ್ನ ಡೀಟೇಲ್ ಆಗಿ ಹೇಳತ್ತೀನಿ. ಗೋಧಿಯನ್ನ ತಯಾರಿಸುವಂತ ಬೇಕರಿಯವರು ಎರಡು ರೀತಿ ಜನರು ಇರ್ತಾರೆ, ಹೌದಾ? ನೆಕ್ಸ್ಟ್ ಗೋಧಿಯ ಉತ್ಪಾದನೆಗೆ ಯಾವುದೇ ರೀತಿಯಾದಂತಹ ಮಧ್ಯಂತರ ಸರಕಿನ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಗೋಧಿಯನ್ನ ರೈತ ಏನ್ ಮಾಡ್ತಾನೆ, ಡೈರೆಕ್ಟ್ ಆಗಿ ಬೆಳಿತಾನೆ, ಯಾವುದೇ ರೀತಿಯ ಮಧ್ಯಂತರ ಸರಕನ್ನ ಬಳಸುವುದಿಲ್ಲ. ಆದರೆ ಬ್ರೆಡ್ಡಿನ ಉತ್ಪಾದನೆಗೆ ಗೋಧಿಯ ಅವಶ್ಯಕತೆ ಇದೆ, ಹೌದಿಲ್ಲ? ಬ್ರೆಡ್ ಅನ್ನ ಹಂಗೆ ಉತ್ಪಾದನೆ ಆಗ್ತಾನೆ ಇಲ್ಲ. ಬ್ರೆಡ್ ಉತ್ಪಾದನೆ ಮಾಡ್ಬೇಕಂದ್ರೆ ನಿಮಗೆ ಏನ್ ಬೇಕು? ಗೋಧಿಯೇ ಬೇಕು. ಹಂಗಾಗಿ ಒಬ್ಬರಿಗೆ ಮಧ್ಯಂತರ ಸರಕಿನ ಅವಶ್ಯಕತೆ ಅದ. ಯಾರಿಗೆ? ಬೇಕರಿ ಅವನಿಗೆ ಮಧ್ಯಂತರ ಸರಕಿನ ಅವಶ್ಯಕತೆ ಅದ, ಇವನಿಗೆ ಮಧ್ಯಂತರ ಸರಕಿನ ಅವಶ್ಯಕತೆ ಇಲ್ಲ ಅಂತೇಳಿ ನೋಡ್ತೀವಿ. ಒಂದು ಆರ್ಥಿಕತೆಯಲ್ಲಿ ಇಬ್ಬರು ಅದಾರ, ನೀವು ರೈತರು, ನಾನು ಬೇಕರಿಯವ. ನೀವು ರೈತರು ಗೋಧಿಯನ್ನು ಉತ್ಪಾದನೆ ಮಾಡ್ಲಾಕ ನೀವೇನ್ ಮಾಡೋದಿಲ್ಲ ಅಂದ್ರೆ ಯಾರ ಕಡೆಯಿಂದ ಏನೂ ಬಯಸುವುದಿಲ್ಲ, ನೀವು ಯಾವುದೇ ರೀತಿಯಾದಂಥ ಮಧ್ಯಂತರ ಸರಕನ್ನ ಬಯಸುವುದಿಲ್ಲ. ನೀವೇನ್ ಮಾಡ್ತೀರಿ, ನಿಮ್ಮ ಭೂಮಿಯೊಳಗೆ ನೀವು ಬಿತ್ತಿ ಬೆಳೆದು ಬಿಡ್ತೀರಿ. ಆದರೆ ನಾನು ಬೇಕರಿಯವ, ನಾನಿಲ್ಲಿಂದ ಬೆಳಲಿ ಬ್ರೆಡ್ಗಳನ್ನ? ನಾನು ಬ್ರೆಡ್ಗಳನ್ನ ಉತ್ಪಾದನೆ ಮಾಡ್ಬೇಕಂದ್ರ I have to accept, ಹೌದಾ? ನಿಮ್ಮಿಂದ ನಾನು ಗೋಧಿಯನ್ನ ಏನ್ ಮಾಡ್ಬೇಕಂದ್ರ ಖರೀದಿ ಮಾಡ್ಬೇಕಾಗ್ತದ. ಗೋಧಿ ಅನ್ನೋದೇನು? ಗೋಧಿಯಿಂದ ಬ್ರೆಡ್. ಒಂದು ಬಾರಿ ಉತ್ಪಾದನೆಯಾದಂತಹ ಸರಕನ್ನು ಇನ್ನೊಂದು ವಸ್ತುವಿನ ಉತ್ಪಾದನೆಯಲ್ಲಿ ಬಳಸಿದರೆ ಅದನ್ನು ಮಧ್ಯಂತರ ಸರಕು ಅಂತೇಳಿ ಕರಿತೀವಿ. ನಿಮಗೆ ಗೊತ್ತದ ಇದು. ಓಕೆ, ನೋಡಿ ಇಲ್ಲಿ ರೈತ ಒಂದು ಕೋಷ್ಟಕ ಅದ ನೋಡಿ, ಇಲ್ಲಿ ರೈತ ನೆಕ್ಸ್ಟ್ ಬೇಕರಿಯವ. ಸೊ ರೈತ ಏನ್ ಮಾಡ್ತಾನಂದ್ರ 100ರಷ್ಟು ಗೋಧಿಯನ್ನ ಉತ್ಪಾದನೆ ಮಾಡ್ತಾನಂತ ಅನ್ಕೊಡ್ರಿ. ಅವ ಮಧ್ಯಂತರ ಸರಕನ್ನ ಬಳಸುವುದಿಲ್ಲ, ಆದ್ದರಿಂದ ಅವನ ರಾಷ್ಟ್ರೀಯ ಆದಾಯಕ್ಕೆ ಕೊಡುಗೆ ಎಷ್ಟು? 100. ನೆಕ್ಸ್ಟ್ ಬೇಕರಿ ಅವ 200ರಷ್ಟು ಉತ್ಪಾದನೆ ಮಾಡದನಪ್ಪ ಅಂದ್ರ ಆತ ಏನ್ ಮಾಡ್ತಾನ, 50ರಷ್ಟು ಗೋಧಿಯನ್ನ ಏನ್ ಮಾಡ್ತಾನ ಅಂದ್ರೆ ರೈತನಿಂದ ತಗೋತಾನ. ಇದು ಆಲ್ರೆಡಿ ಕೌಂಟ್ ಆಗ್ಯದ ಇದು, ಹೌದಾ? ಈ 50 ಗೋಧಿ ಇಲ್ಲೇನ ಆಲ್ರೆಡಿ ಕೌಂಟ್ ಆಗ್ಯದ. ಹಂಗಾಗಿ ನಾವು ಏನ್ ಮಾಡ್ಬೇಕಿರ್ತೀವಿ ಅಂದ್ರೆ ರಾಷ್ಟ್ರೀಯ ಆದಾಯದಲ್ಲಿ ಇದನ್ನ ಮೈನಸ್ ಮಾಡಿ 150 ಇಟ್ಟಿವಿ. ಫಸ್ಟಿಗೆ ಹೇಳಾಗಿಟ್ಟಿ ನೋಡ್ರು, ಒಂದು ಟ್ರಾನ್ಸಾಕ್ಷನ್ ಅನ್ನ ಎರಡು ಸಲ ಬರೀಬಾರ್ದು. ಬರ್ದ್ರೆ ಏನಾಗ್ತದ, ಇದು ಡೂಪ್ಲಿಕೇಟ್ ಟ್ರಾನ್ಸಾಕ್ಷನ್ ಆಗ್ತದ, ಟ್ಯಾಲಿ ಆಗುವುದಿಲ್ಲ. ನೀವು ಲೆಕ್ಕಗಳನ್ನ ಬರೆಯುವಾಗ ಒಬ್ಬ ನಾನು ನಿಮಗೆ 500 ರೂಪಾಯಿ ಕೊಟ್ಟನೆ ಅಂದ್ರೆ ಅದನ್ನ ಎರಡು ಸಲ ಬರೀತೀರೇನು? ಸುರೇಶ್ ಸರ್ 500 ರೂಪಾಯಿ ಕೊಟ್ಟಾರ ಒಂದ್ಸಲ, ಸುರೇಶ್ ಸರ್ 500 ರೂಪಾಯಿ ಕೊಟ್ಟಾರ ಎರಡು ಸಲ ಬರೀತೀರೇನು? ಇಲ್ಲ. ಹಂಗಾಗಿ ಗೋಧಿ 50 ಏನಾಗ್ಯದ ಅಂದ್ರೆ ಇಲ್ಲಿ ಆಲ್ರೆಡಿ ಕೌಂಟ್ ಆಗ್ಯದ, ಹಂಗಾಗಿ 50 ಮೈನಸ್ ಮಾಡಿ ಬರಿತೀವಿ. ಇವೆರಡನ್ನ ಗಮನಿಸಿದಾಗ ಇಲ್ಲಿ ರಾಷ್ಟ್ರೀಯ ಆದಾಯ ಎಷ್ಟು ಅಂತ ಹೇಳಿದಾಗ 250. ಮೇಲಿನ ಕೋಷ್ಟಕದಲ್ಲಿ ರೈತರು ಉತ್ಪಾದಿಸಿದ ಮೌಲ್ಯವು 100 ಆಗಿದೆ. ಆದರೆ ಅವರು ಯಾವುದೇ ರೀತಿಯ ಮಧ್ಯಂತರ ಸರಕನ್ನು ಬಳಸುವುದಿಲ್ಲ, ಆದ್ದರಿಂದ ಅವರ ಉತ್ಪಾದನೆ ಮೌಲ್ಯ 100 ಆಗಿದೆ. ಹಾಗಾಗಿ ಬೇಕರಿಯವರ ಉತ್ಪಾದನೆ 200 ಆಗಿದೆ. ಅವರು ಮಧ್ಯಂತರ ಸರಕನ್ನು ಬಳಸಿದ ಕಾರಣ ಆತನ ಮೌಲ್ಯದಲ್ಲಿ ಮಧ್ಯಂತರ ಸರಕಿನ ಮೌಲ್ಯವನ್ನ ಏನ್ ಮಾಡ್ಬೇಕಾಗ್ತದ, ಕೈ ಬಿಡಬೇಕಾಗ್ತದ. ಹಂಗಾಗಿ ಅದರ ಮೌಲ್ಯ ಏನಾಗಿರ್ತದ, 150 ಆಗಿರ್ತದ ಅಂತೇಳಿ ನೋಡ್ತೀವಿ. ಉತ್ಪನ್ನ ವಿಧಾನ ಮುಗೀತು. ಎರಡನೇದು ಆದಾಯದ ವಿಧಾನ.
ಆದಾಯದ ವಿಧಾನ ಅಂದಾಗ ಸರಕುಗಳನ್ನು ಉತ್ಪಾದಿಸಲು ಉತ್ಪಾದನಾಂಗಗಳಾದ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆಯನ್ನು ಬಳಸ್ತೀವಿ. ಇವುಗಳಿಗೆ ಪ್ರತಿಫಲವಾಗಿ ಪಡೆಯುವ, ಭೂಮಿಗೆ ಪ್ರತಿಫಲವಾಗಿ ಪಡೆಯುವ, ಭೂಮಿಗೆ ಪ್ರತಿಫಲವಾಗಿ ಪಡೆಯುವ ಗೇಣಿ, ಶ್ರಮಕ್ಕೆ ಪ್ರತಿಫಲವಾಗಿ ಪಡೆಯುವ ಕೂಲಿ, ಬಂಡವಾಳಕ್ಕೆ ಪ್ರತಿಫಲವಾಗಿ ಪಡೆಯುವ ಬಡ್ಡಿ, ಸಂಘಟನೆಗೆ ಪ್ರತಿಫಲವಾಗಿ ಪಡೆಯುವ ಲಾಭ, ಇವುಗಳನ್ನು ಬಳಸಿಕೊಂಡು, ಹೌದಾ, ಭೂಮಿಗೆ ಪ್ರತಿಫಲವಾಗಿ ಗೇಣಿ, ಶ್ರಮಕ್ಕೆ ಪ್ರತಿಫಲವಾಗಿ ಕೂಲಿ, ಸಂಘಟನೆಗೆ ಪ್ರತಿಫಲವಾಗಿ ಲಾಭ, ನೆಕ್ಸ್ಟ್ ಬಂಡವಾಳಕ್ಕೆ ಪ್ರತಿಫಲವಾಗಿ ಬಡ್ಡಿ, ಹೌದಾ, ಇವುಗಳಿಗೆ ದೊರೆಯುವ ಲಾಭವನ್ನು ಒಟ್ಟು ಸೇರಿಸಿದಾಗ, that means ಗೇಣಿ, ಕೂಲಿ, ಬಡ್ಡಿ, ಲಾಭವನ್ನು ಒಟ್ಟುಗೂಡಿಸಿ ಆದಾಯವನ್ನು ಮಾಪನ ಮಾಡಿದರೆ ಇದನ್ನು ಆದಾಯದ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ ಅಂತೇಳಿ ಕರೀತಾರೆ. ಉತ್ಪಾದನಾಂಗಗಳಿಗೆ ಪ್ರತಿಫಲವಾದ ಭೂಮಿ, ಬಂಡವಾಳ, ಶ್ರಮ, ಸಂಘಟನೆ ಇವುಗಳಿಗೆ ಪ್ರತಿಫಲವಾಗಿ ಪಡೆಯುವ ಗೇಣಿ, ಕೂಲಿ, ಬಡ್ಡಿಗಳ ಆಧಾರದ ಮೇಲೆ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಿದರೆ ಅದನ್ನು ಆದಾಯದ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. GDP is equal to W plus P plus IN plus R. W ಎಂದರೆ ವೇಜ್, ವೇಜ್, ಹೌದಾ? ವೇಜ್ ಅಂದ್ರೆ ಏನು? ಕೂಲಿ. ಡಬ್ಲ್ಯೂ ಎಂದರೆ ಕೂಲಿ. Next P for profit. Profit ಎಂದರೆ ನಿಮಗೆ ಗೊತ್ತದ, ಪ್ರಾಫಿಟ್ ಎಂದರೆ ಲಾಭ. ಸೊ IN ಅಂದ್ರೆ ಇಂಟ್ರೆಸ್ಟ್, ಇಂಟ್ರೆಸ್ಟ್, ಇಂಟ್ರೆಸ್ಟ್ ಅಂದ್ರೆ ಏನು? ಬಡ್ಡಿ. ನೆಕ್ಸ್ಟ್ ಆರ್, ಆರ್ ಫಾರ್ ಗೇಣಿ, ಗೇಣಿ ಮೀನ್ಸ್ ರೆಂಟ್, ಹೌದಾ? ಇವೆಲ್ಲವನ್ನ ಕೂಡಿಸಿದಾಗ ಉತ್ಪಾದನಾಂಗಗಳಿಗೆ ಪ್ರತಿಫಲವಾಗಿ ದೊರೆಯುವ ಗೇಣಿ, ಕೂಲಿ, ಬಡ್ಡಿಗಳ ಆಧಾರದ ಮೇಲೆ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಿದೆವು ಅಂದ್ರೆ ಅದನ್ನ ಆದಾಯದ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ಮೂರನೇ ಪಾಯಿಂಟ್ ವೆಚ್ಚದ ವಿಧಾನ. ವೆಚ್ಚದ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ ಅಂದ್ರೆ ಒಂದು ರಾಷ್ಟ್ರ ಒಂದು ಗೊತ್ತಾದ ವರ್ಷದಲ್ಲಿ ಮಾಡುವ ಎಲ್ಲಾ ಖರ್ಚು ವೆಚ್ಚಗಳ ಮೊತ್ತವನ್ನು ವೆಚ್ಚದ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ಅಂದರೆ ಖರ್ಚಿನ ವಿಧಾನದ ಪ್ರಕಾರ ರಾಷ್ಟ್ರೀಯ ಆದಾಯದಲ್ಲಿ ಒಂದು ಗೊತ್ತಾದ ವರ್ಷದಲ್ಲಿ ಮಾಡಲಾದ ಖರ್ಚು ವೆಚ್ಚಗಳು ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ಫಾರ್ಮುಲಾ ಅದ್ ನೋಡ್ರಿ, ಹೌದಾ? EV is equal to ವೆಚ್ಚದ ವಿಧಾನ, CI ಅಂದ್ರೆ ಅನುಭೋಗದ ವೆಚ್ಚ, II ಅಂದ್ರೆ ಹೂಡಿಕೆ ವೆಚ್ಚ, GI ಅಂದ್ರೆ ಸರ್ಕಾರಿ ವೆಚ್ಚ, XI ಅಂದ್ರೆ ಆಮದು ಮತ್ತು ರಫ್ತು ವೆಚ್ಚ. ಸರ ನಮಗೇನು ಹತ್ತಲಿಲ್ಲ, ಸ್ವಲ್ಪ ತಿಳಿಸಿ ಹೇಳ್ರಿ. ಓಕೆ ನೋಡ್ರಿ, ವೆಚ್ಚದ ವಿಧಾನ ಅಂದ್ರೆ ನೀವು ಮಾಡುವಂತ ಖರ್ಚು ವೆಚ್ಚಗಳ ಆಧಾರದ ಮೇಲೆ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಿದರೆ ಅದನ್ನು ವೆಚ್ಚದ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ ಅಂತ ಅಂತಾರೆ. ನಿಮ್ಮ ಡೌಟ್ ಮತ್ತಿನ್ನು ಅಲ್ರಿ ಸರ್, ಹುಚ್ಚದಿರೇನು? ಖರ್ಚಿನ ಮೇಲೆ ಹೆಂಗೆ ರಾಷ್ಟ್ರೀಯ ಆದಾಯ ಎಳಿತೀರಿ? ಖರ್ಚಿನ ಮೇಲೆ ಹೆಂಗೆ ಆದಾಯ ಕ್ಯಾಲ್ಕುಲೇಟ್ ಮಾಡ್ಲಾಕ್ ಬರ್ತದ? ಒಂದ್ ಸೆಕೆಂಡ್ ನಾನು ಹೇಳ್ತೀನಿ ನೋಡ್ರಿ. ನೀವೇನ್ ಮಾಡ್ತೀರಿ ಅಂದ್ರೆ ನಿಮ್ದೊಂದು ಬಿಸ್ನೆಸ್ ಅದ ನೋಡ್ರಿ. ವೆಚ್ಚದ ವಿಧಾನದಲ್ಲಿ ಅಳಿಬೇಕಂದ್ರೆ ನಿಮ್ಗೆ ಕನ್ವಿನ್ಸ್ ಮಾಡ್ಬೇಕಲ್ಲ ನಾನು, ಈ ಬಿಸ್ನೆಸ್ ಅದ ನಿಮ್ಮದು. ಏನದಂದಾಗ ನೀವು ಪುಸ್ತಕಗಳನ್ನ ಉತ್ಪಾದನೆ ಮಾಡ್ತೀರಿ, ಬುಕ್ಗಳನ್ನ ಉತ್ಪಾದನೆ ಮಾಡುವಂತ ಬಿಸ್ನೆಸ್ ಅದ. ಪುಸ್ತಕಗಳನ್ನ ರೆಡಿ ಮಾಡ್ತೀರಿ, ಬುಕ್ಗಳನ್ನ ತಯಾರಿಸುವಂತ ಬಿಸ್ನೆಸ್. ನೀವು 2000 ರೂಪಾಯಿ ರಾ ಮಟೀರಿಯಲ್ ತಗೊಂಡ್ಬರ್ತೀರಿ, ಹೌದಾ? 2000 ರೂಪಾಯಿ ಖರ್ಚು ಮಾಡ್ತೀರಿ, ಖರ್ಚು.
ಉತ್ಪಾದನೆ, ನೆಕ್ಸ್ಟ್ ಆದಾಯ. ಖರ್ಚು, ಉತ್ಪಾದನೆ, ಆದಾಯ. 2000 ರಾ ಮಟೀರಿಯಲ್ ತಂದು ನೀವೇನ್ ಮಾಡ್ತೀರಂದ್ರ 500 ಪುಸ್ತಕಗಳನ್ನ ಉತ್ಪಾದನೆ ಮಾಡ್ತೀರಿ. ಉತ್ಪಾದನೆ ಮಾಡಿ ನೀವು ಲಾಭವನ್ನ ಎಷ್ಟು ಪಡಿತೀರಿ ಅಂತೇಳಿ ಅಂದಾಗ 4000ದಷ್ಟು ಲಾಭವನ್ನ ಪಡಿತೀರ ಅನ್ಕೊಳ್ರಿ. ಸಿಂಪಲ್. ಈಗ ವೆಚ್ಚವನ್ನ 4000ದಷ್ಟು ಮಾಡಿದ್ರೆ ಅಂದ್ರೆ ಉತ್ಪಾದನೆ ಏನಾಗ್ತದೆ? ಡಬಲ್ ಆಗ್ತದೆ. ಎಷ್ಟಾಯ್ತು ಉತ್ಪಾದನೆ? 1000 ಆಯ್ತು. ಹಂಗಾಗಿ ಪ್ರಾಫಿಟ್ ಏನಾಗ್ತದೆ? ಮತ್ತೆ 8000 ಆಗ್ತದೆ. ನೆಕ್ಸ್ಟ್ ಈಗ ನಾವು ಉತ್ಪಾದನೆ ಬಗ್ಗೆ ಹೇಳುವುದೇ ಇಲ್ಲ ನೋಡ್ರಿ. ನೆಕ್ಸ್ಟ್ ನೀವೇನ್ ಮಾಡ್ತೀರಿ? 2 ದಿನ ಹಾಕಿದ್ರೆ 6000, 6000 ಮಾಡಿದ್ರಿ. 6000 ಮಾಡಿದ್ರೆ 6000 ರೂಪಾಯಿ ಖರ್ಚು ಮಾಡಿದ್ರಿ, ಮತ್ತೆ ನಿಮ್ಗೆ ಲಾಭ ಏಟಾಗ್ತದೆ? 6000 ಖರ್ಚು ಮಾಡಿದ್ರೆ ಅಂದ್ರೆ ಲಾಭ ಅದರ ಡಬಲ್ ಎಷ್ಟು? 12,000. ನೆಕ್ಸ್ಟ್ ನೀವು 8000 ಖರ್ಚು ಮಾಡಿದ್ರಿ, ಅವಾಗ ನಿಮ್ಗೆ ಏಟಾಗ್ತದೆ? ಅದರ 6000. 10,000 ಮಾಡಿದ್ರೆ ನಿಮಗೆ 10,000 ಖರ್ಚು ಮಾಡಿದ್ರೆ ಏಟಾಗ್ತದೆ ನಿಮಗೆ? 20,000. ನೀವು ಖರ್ಚುಗಳ ಮೂಲಕ ಆದಾಯ ಕಂಡುಹಿಡಿಬೋದಾ ನಿಮ್ಗೆ ಏಟಾಗ್ತದೆ ಅನ್ನೋದು? That's it. ಹಂಗ ನಾವು ಮಾಡುವಂಥ ಖರ್ಚು ವೆಚ್ಚಗಳ ಮೂಲಕ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಿದರೆ ಅದನ್ನು ವೆಚ್ಚದ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ಇಲ್ಲಿ ಏನಾಗ್ತಂದ್ರ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡುವಂಥ ಮೂರು ವಿಧಾನಗಳು ನಮಗೆ ಕಂಪ್ಲೀಟ್ ಆಗ್ತಾವ. ಒಂದನೇದು ಉತ್ಪನ್ನ ವಿಧಾನ. ನೀವು ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ಆಧಾರದ ಮೇಲೆ, ನೀವು ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ಆಧಾರದ ಮೇಲೆ ಅಳದೇವಂದ್ರ ಉತ್ಪನ್ನ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ. ನೆಕ್ಸ್ಟ್ ಎರಡನೇ ವಿಧಾನ ಯಾವುದು ಅಂತೇಳಿ ಅಂದಾಗ ಆದಾಯ, ಕೂಲಿ, ಲಾಭ, ಬಡ್ಡಿ, ಗೇಣಿ. ಭೂಮಿಗೆ ಪ್ರತಿಫಲವಾಗಿ ಗೇಣಿ, ಕೂಲಿ, ಬಡ್ಡಿ, ಲಾಭ ಇದಕ್ಕೆ ಬರುವಂತಹ ಆದಾಯದ ಮೂಲಕ ರಾಷ್ಟ್ರೀಯ ಆದಾಯ ಮಾಪನ ಮಾಡಿದೆವಂದ್ರೆ ಆದಾಯ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ, ಖರ್ಚು ವೆಚ್ಚಗಳ ಮೂಲಕ ಮಾಡಿದೆವಂದ್ರೆ ವೆಚ್ಚದ ವಿಧಾನದಲ್ಲಿ ರಾಷ್ಟ್ರೀಯ ಆದಾಯ. ಮುಂದಿನ ವಿಡಿಯೋದಲ್ಲಿ ನಾವು GDP ಮತ್ತು ಯೋಗಕ್ಷೇಮವನ್ನ ಡಿಸ್ಕಷನ್ ಮಾಡೋಣ. ಇಲ್ಲಿ ಮೂರು ವಿಧಾನಗಳು ನಮ್ಮ ಏನಾಗ್ತಾವಂದ್ರೆ ಕಂಪ್ಲೀಟ್ ಆಗ್ತಾವ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ಜೈ ಹಿಂದ್.